ಎಲ್ಲ ಬೌದ್ಧ ಬಂಧುಗಳಿಗೆ ನನ್ನ ದೀನವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಬಂದೀಜಿಗಳಿಗೆ ನನ್ನ ನಮನಗಳನ್ನು ತಿಳಿಸ್ತಾ, ಇಲ್ಲಿ ಬಂದಂತ ಎಲ್ಲ ಜನಪರ ವೇದಿಕೆಯ ಎಲ್ಲ ಬಂಧು ಬಂಧುಗಳೆಲ್ಲರೂ ಕೂಡ ದೀನವಂದನೆಗಳನ್ನು ಸಲ್ಲಿಸ್ತಾ, ಬಂಧುಗಳೇ, ವೇದಿಕೆಯಲ್ಲಿ ಮಾತಾಡುವಂತ ವಿಚಾರಗಳು ಬೇರೆ, ಇಲ್ಲಿ ನೇರವಾಗಿ ತಮ್ಮನ್ನ ಭೇಟಿ ಮಾಡುವಂತ ವಿಚಾರದಲ್ಲಿ ನಾನು ತುಮಕೂರಿನಲ್ಲಿ ಕೂಡ ಒಂದ್ಸಲ ಕಾರ್ಯಕ್ರಮ ಮಾಡ್ತಾ ಇರುವಾಗ ತುಂಬಾ ಈಗರ್ನೆಸ್ ಅಂತ ಆಗಿದೆ ನಿಮ್ಮನ್ನೆಲ್ಲ ಭೇಟಿ ಮಾಡಬೇಕು ಅಂತ. ಅಂದ್ರೆ ಇದೊಂದು ಸುವರ್ಣ ಅವಕಾಶ ಅಂತ ನನ್ನ ವ್ಯಕ್ತಿಗತವಾದಂತ ಅಭಿಪ್ರಾಯ. ಆಮೇಲೆ ಬಹಳ ವಿಶೇಷವಾಗಿ ನಾವೆಲ್ಲರೂ ಕೂಡ ನಮ್ಮ ನಾರಾಯಣ ಸ್ವಾಮಿ ಬೆಂಗಳೂರು ಯೂನಿವರ್ಸಿಟಿ ಅವರನ್ನು ಹಾಕ್ತಿದ್ದಾರೆ. ಆಮೇಲೆ ಬಹಳ ಪ್ರಮುಖವಾಗಿ ಗುರುಗಳೇ, ಒಂದು ನಿಮಿಷ ಈ ಕಡೆ ಗಮನಿಸ್ಬಿಡಿ, ನಾನು ನಿಮ್ಗೆ ಹೆಚ್ಚಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈಗಾಗಲೇ 3,000 ವರ್ಷದಿಂದ ಸಫರ್ ಆಗ್ತಾ ಇದ್ದೀವಿ. ಒಂದು ಮುಂದೆ ಬರುವಂತ ದಿನಗಳಲ್ಲಿ ಸಫರ್ ಆಗೋದು ಬೇಡ ಅಂತ ಹೇಳಿ ನಾನು ಮತ್ತೊಂದು ಸಲ ಮೊದಲೊಮ್ಮೆ ಬೇಡ್ಕೊಳ್ತಾ ಇದ್ದೀನಿ. ಮೊದಲೇ ಈ ಜನಪರ ವೇದಿಕೆ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಯಾರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಗೊತ್ತಿರಲಿಲ್ಲ. ನನ್ನ ಆತ್ಮೀಯರು ಸುಭಾಷ್ ಅವರು ಈ ವಿಷಯವನ್ನು ನನಗೆ ತಿಳಿಸ್ಕೊಟ್ರು. ನನಗೆ ನನ್ನ ಮಗಳಿಗೆ ಮೊಟ್ಟ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಬುದ್ಧಿಸ್ಟ್ ಮಾಡಿದೆ. ಸುಭಾಷ್ ಅವರು ಹೇಳಿರಲಿಲ್ಲ ಮುಂದೆಗೆ, ನನಗೆ ಗೊತ್ತಿರಲಿಲ್ಲ ಇದು ಬುದ್ಧಿಸ್ಟ್ ಅಂತ ನಮ್ಮ ಸುಭಾಷ್ ಅವರು. ಏನಂದ್ರೆ, ನಾನು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದೆ ಹಾಸ್ಟೆಲ್, ಇವರು ಸೈನ್ಸ್ ಅವರು ಗಲಾಟೆ ಮಾಡ್ತಾ ಇರ್ಲಿಲ್ಲ. ಬಹಳ ಒಬಿಡಿಯನ್ಸ್ ಹುಡುಗ, ಇಂಥ ಸಂಘ ಸಂಸ್ಥೆಗಳಿಗೆ ಇಂಥ ಬುದ್ಧಿಸ್ಟ್ ಭರೋಸಾ ಅಂತ ಒಂದು ತಿಳ್ಕೊಂಡೆ. ಮಾನವರಲ್ಲಿ ಅಕಸ್ಮಾತ್ ಬೇಕಾದ್ರೆ ಏನು ಅಂದ್ರೆ ದೊಡ್ಡ ಒಂದು ವಿಗ್ರಹ ಇದರಲ್ಲಿ ನಮನ ಸಲ್ಲಿಸಿದ್ರೆ ಏನ್ ಸುಭಾಷ್ ಅಂದ್ರೆ, ಏ ಇಲ್ವೇ ಮನೇಲಿ ಗೊತ್ತಿಲ್ವೇ ಅಂತ. ಬಂಧುಗಳೇ, ನಾನು 2000 ಇಸ್ವಿಯಲ್ಲಿ ಒಂದು 2-3 ನಿಮಿಷಗಳ ನಾನು ನಡೆಸ್ತೇನೆ. ಹೆಚ್ಚಿಗೆ ನಾನು, it is not political speech, ನಾನು ಲೆಂತಿಯಾಗಿ ಮಾತಾಡ್ತಾ ಇಲ್ಲ. ದುರಂತ ಮತ್ತು ಸಂತೋಷ. 1985 ನಮ್ಮ ರಾಜಣ್ಣ ಇದ್ದಾರೆ, ತುಂಬಾ ಹಿರಿಯರು. ಇವರೆಲ್ಲರೂ ಕೂಡ ಅಂಬೇಡ್ಕರ್ನ ಪರಿಚಯ ಮಾಡಿಕೊಟ್ರು, ದಲಿತ ಸಂಘಗಳನ್ನ ಪರಿಚಯ ಮಾಡಿಕೊಟ್ರು 83ರಲ್ಲಿ ಎಚ್ ನಾಗಸೇನ ಹೋರಾಟದಲ್ಲಿ. ಅಷ್ಟು ಮಾತ್ರ ಗೊತ್ತಿತ್ತು ನಮ್ಗೇನಂದ್ರೆ, ಆ ಲಾರಿಯಲ್ಲಿ ಹೋಗ್ತೀವಿ, ಅದೊಂದೇ ಸಂತೋಷ ನಮ್ಗೆ. ಹಾಡುಗಳಾಡ್ತಾರೆ ಕೋಲಾರ ಜಿಲ್ಲೆಯಲ್ಲಿ ಅಂತ ಆದ್ರೆ ಹಿಂಗ್ ಬೇಕು ನಮ್ಗೆಲ್ಲರೂ ಕೂಡ. ಎರಡನೇದು, ಮಹೇಶ್ ಅಂತ ಹೇಳಿ ಒಬ್ಬ DS ಬಂದರು ಕೋಲಾರ ಜಿಲ್ಲೆಗೆ. ಅವರು ಬುದ್ಧನನ್ನ ಪರಿಚಯ ಮಾಡಿಕೊಂಡು, ದುರದೃಷ್ಟವಶಾತ್ ಅವರು ಬುದ್ಧನ ಮಾನವ that is separate thing. ನಮಗೆ ಈ ಜನಪದ ವೇದಿಕೆ ಎಷ್ಟು ಇನ್ಫ್ಲೂಯೆನ್ಸ್ ಅಂದ್ರೆ, ಈ ವೇದಿಕೆ ಮೇಲೆ ಸೂರ್ಯ ಅವರು ಇಲ್ಲ ಇದ್ದಾರೆ ನಮಗೆ. ಒಂದ್ಸಲ ಹೇಳ್ತಾ ಇದ್ರು, ನಮ್ಮ ನಾಗಸೇನ ಬುದ್ಧರು ಇಲ್ಲ ಅಂತ.
ಆ ವಿಚಾರದಲ್ಲಿ ಸ್ವಲ್ಪ ಎಲ್ಲ ಒಂದ್ ಕಡೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಕಳಿಸ್ಕೊಂಡಿದ್ರು, ತುಂಬಾ ನೋವಾಯಿತು. ಆ ವೇದಿಕೆಯಲ್ಲಿ ಅಲ್ಲಿ ಸಿಕ್ಕಿದಂತ ಒಬ್ಬ ವ್ಯಕ್ತಿ ಏನಿವತ್ತ ಕಂಟ್ರೋಲ್, ನಾವು ಏನಿವತ್ತು ಕಂಟ್ರೋಲರ್ ಆಗಿದ್ದಾರೆ ಅಂದ್ರೆ ನಾಲ್ಕು ಬುದ್ಧಿವಿಹಾರದಲ್ಲಿ ಸಡನ್ ಆಗಿ ಕೋಲಾರ ಒಂದು ಛತ್ರದಲ್ಲಿ ಸಿಕ್ಬಿಟ್ರು. ನಮ್ಮ ಆತ್ಮೀಯರು ಕೂಡ ಇಲ್ಲೇ ಇದ್ದಾರೆ. ಇಂಥ ಪದಗಳು ಬಳಸಿದ್ರೆ ಪ್ರೋನಾಲಜಿ ಕೆಟ್ಟ ಪದಗಳು ಅಂತ ಇಲ್ಲ ಅಂತ ಹೇಳಿ ಸಿಕ್ಕಿದ್ರೆ ಅವತ್ತೇ ಹೊಡಿತಾ ಇದೆ ಅಲ್ಲೇ ಪಬ್ಲಿಕ್ ಅಲ್ಲಿ. ಬಂದೀಜಿ ಕೂಡ ಅಲ್ಲೇ ಇದ್ರು. ನಾಗಸೇನ ವಿಹಾರ ನೀವು ತಾತ ನಿಮ್ಮ ಅಪ್ಪಂದೆಲ್ಲ ಇದು ಜನಪರ ವೇದಿಕೆಯಲ್ಲಿ ಈಗಾಗಲೇ ಒಂದು ಮೆಸೇಜ್ ಬಂದಿದೆ, ಮಾತಾಡ್ಬಿಟ್ಟು ಕೋಲಾರ ಜಿಲ್ಲೆಯಲ್ಲಿ ಸಿಗ್ಬಾರ್ದು ಅಂತ, ಕಣ್ಣು ಕಾಣಿಸ್ಬಾರ್ದು ಅಂತ ಹೇಳಿ ಹೊಡೆಯುವಂತ ಸಂದರ್ಭದಲ್ಲಿ ಕೆಲವೆಲ್ಲ ಹುಡುಗರು ಬಂದು ಬಡ ಬಡ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ಪಂಚೀಜಿ ಸಮೇತ ನಾನು ಅಷ್ಟರ ಮಟ್ಟಿಗೆ ಈ ಜನಪರ ವೇದಿಕೆ ನಮ್ಮ ಸುಭಾಷ್ ಅವರ ಬಗ್ಗೆ ಬಂದಾಗ ನನ್ಗೆ ಹೇಳಿದ್ರು, ಈಗ ಗೊತ್ತಿಲ್ಲ ನಿಮಗೆ ಜನಪರ ವೇದಿಕೆ ಮಾಡ್ತಾ ಇದ್ವಿ, ಡೈಲಿ 8 ಗಂಟೆಯಿಂದ 10 ಗಂಟೆಗೆ ನಡೀತಾ ಇದೆ, ನೀವು ಬರಬೇಕು ಅಂತ. ಅದನ್ನ ಕೋಲಾರ ಜಿಲ್ಲೆಯಲ್ಲೆಲ್ಲ ಕೂಡ ಓಡಾಟ ಮಾಡಿ ಸುಮಾರು ಜನರಿಗೆ ಇದು ಪರಿಚಯ ಮಾಡ್ಕೊಟ್ರು. ಪರಿಚಯ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಾನು ಬಾಬಾ ಇಲ್ಲೇ ಬಂದಿದ್ದಾನೆ, ಅವನು ಹೇಳಿದೆ, ಅವನು ಮದುವೆ ಬೇರೆ ಆಗಿರ್ಲಿಲ್ಲ. ನಾನು ಹೇಳ್ದೆ, ಬುದ್ಧಿಸ್ಟ್ ಮ್ಯಾರೇಜ್ ಆದ್ರೆ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಾಡಲ್ಲ ಅಂತ. ಸ್ವಂತ ನಾನು ಬಾಮ ಇದ್ದ, ನಾನು ಎರಡನೇ ಬಾಮ ಇದ್ದ. ಸುಭಾಷ್ ಎಲ್ಲ ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಮಾತಾಡ್ತಾ ಬಾಬಾ ಸಾಹೇಬ್ರೆಲ್ಲ ಇಲ್ಲ ಅಂತಂದ್ರೆ ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ 800 ಕೋಟಿ, ಈ 800 ಕೋಟಿಯಲ್ಲಿ ಅತಿ ಅಮಾನುಷವಾಗಿ ಅತಿ ದರಿದ್ರವಾಗಿ ಈ ಭೂಮಿ ಮೇಲೆ ಯಾರನ್ನ ಪ್ರಾಣಿ ಪಕ್ಷಿಗಳಿಗಿಂತ ಯಾರನ್ನ ಅತಿ ಹೀನಾಯಮಾನವಾಗಿ ಬರ್ತಾ ಇದ್ದಾರೆ ಈ ಭೂಮಿ ಮೇಲೆ ಅಂತ ಹೇಳಿದ್ರೆ ಅವರು ಈ ಶೆಡ್ಯೂಲ್ ಕಾಸ್ಟ್ ಅವರು, ಅದರಲ್ಲಿ ಕೂಡ ಅನ್ಟಚಬಲ್ಸ್. ಅದರಲ್ಲಿ ಈ ಮನುಷ್ಯ ಇಲ್ಲ ಅಂತ ಹೇಳಿದ್ರೆ ಮುಂದೆ ಮತ್ತೆ ಯಾವ ಕೂಡ ಊಟ ಕೂಡ ಸಿಗ್ತಾ ಇಷ್ಟೊತ್ತು ಕೊಯ್ದು ಬಿಸಾಕಿರೋ ಭಾನುವಾರ ಭಾನುವಾರ ನಾನು ಹೇಳ್ದೆ, ನಾನು ಜಾತಿ ನೋಡಲ್ಲ, ನಾನು ಎಲ್ಲನೂ ಕೂಡ ಹೆಂಗ್ ನೋಡ್ತೀನಿ. ನೀನು ಮದುವೆ ಮಾಡ್ಬೇಕು, ನಾನು ಸಪೋರ್ಟ್ ಬೇಕು ಅಂದ್ರೆ ನಾನು ಹೇಳ್ದಂಗೆ ಕೇಳ್ಬೇಕು ಗೌರ್ಮೆಂಟ್ ಅಂತ. ನಾನು ಕೂಡ ಪತ್ರಿಕೆಯಲ್ಲಿ ಹೇಳ್ದೆ, ನಮ್ಮ ನಾಗೇಶ್ ಅವರೇ, ನಮ್ಮ ಸುಭಾಷ್ ಮೌರ್ಯ ಕೂಡ ಇವ್ರ ಹೆಸರು ಕೂಡ ಹಾಕಿದೆ. ನಮ್ಮ ಅದನ್ನ ತಮ್ಮ ಸುಧಾರಣೆಯನ್ನು ಬೆಳೆಸುವುದು ಯಾರು ಅಂದ್ರೆ ಜನಪರ ವೇದಿಕೆ ಬೆಂಗಳೂರು ಸೌತ್ ಇಂಡಿಯಾ ಅಂತ ಕೂಡ ಅದರಲ್ಲಿ ಮುದ್ರಣ ಮಾಡಿಸ್ಕೊಟ್ಟಿದ್ದೆ. ಅಷ್ಟೇ, ನಮ್ಗೆ ಬೇಕಾಗಿಲ್ಲ. ನಾವು ಬಂಧುಗಳೇ, ಇದು ನೋವಿನಿಂದ ಹೇಳ್ತಾ ಇದ್ವಿ, 3000 ವರ್ಷ ಆಗಿದೆ. ಆ ಮನುಷ್ಯ ಹೆಂಡತಿ ಮಕ್ಕಳನ್ನ ಸಾಯಿಸ್ಕೊಂಡು ಊಟ ಇಲ್ದಿರ ಇಡೀ ಪ್ರಪಂಚನೇ 212 ರಾಷ್ಟ್ರಗಳು 800 ಕೋಟಿ ಎಲ್ಲರೂ ಕೂಡ ನೀವು ಎಸ್, ನೀವು ಇದುವರೆಗೂ ಕೂಡ ಏನ್ ಸಾಧನೆ ಮಾಡಿದ್ದೀರಾ, ಏನ್ ಬರ್ದಿದ್ದೀರಾ, ಎಲ್ಲವೂ ಸರಿ ಇದೆ, ಜ್ಞಾನ ಇದೆ, ವಿಜ್ಞಾನ ಇದೆ ಅಂತ ಹೇಳಿದ್ರು ಕೂಡ ಇವತ್ತು ಇದರಲ್ಲಿ 90% ಜನ ಒತ್ತಾಡ್ತಾ ಇದ್ದಾರೆ. ಇವ್ರನ್ನ ಪಂಚೇಂದ್ರಿಯಲ್ಲಿರ್ತಕ್ಕಂಥ ಮನುಷ್ಯನ ಬೇಕಾ, ಇಲ್ಲ ದ್ವಿತೇಂದ್ರಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಅನ್ಬೇಕು? ಸೆಕೆಂಡ್ ಸೆನ್ಸ್ ಇವರಿಗೆ, ಇಲ್ಲ ನಾನ್ ಸೆನ್ಸ್ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಬಂಧುಗಳೇ. ನಾನು ನೀವು ಕೋಪ ಮಾಡ್ಕೊಂಡ್ರು ಕೂಡ ಪರವಾಗಿಲ್ಲ, ಆ ವ್ಯಕ್ತಿ ಒಂದ್ ವೇಳೆ ಬುದ್ಧನ ತೋರಿಸಿಲ್ಲ ಅಂದಿದ್ರೆ, ಆ ವ್ಯಕ್ತಿಯನ್ನು ಕಾನ್ಸ್ಟಿಟ್ಯೂಷನ್ ಬರ್ದಿಲ್ಲ ಅಂದಿದ್ರೆ, ಎಷ್ಟೊತ್ತಿಗೆ ಭಾನುವಾರ ಭಾನುವಾರ ನೀವು ಅರ್ಧ ಗಂಟೆ ಇಷ್ಟೊತ್ತು ಕೈದಾಕ್ಬಿಟ್ಟು ಆ ಮಟನ್ ಪ್ಲೇಸ್ ಅಲ್ಲಿ ನಮ್ಮನ್ನು ಮಾರಾಟ ಮಾಡ್ತಾ ಇದ್ರು, ಚೆನ್ನಾಗಿದೆ ಬೆಂಗಳೂರಿಗೆ ಬಂದು ನೋಡಿ ಮಾಂಸ ಇಲ್ಲಿ ಮಾಂಸ ಇಲ್ಲಿ ಅಂತ. ಸತ್ಯವನ್ನು ಹೇಳಿದಂತ ಮನುಷ್ಯನ ಇವತ್ತು ನಂಬಲಿಕ್ಕೆ ಹಿಂದೂ ಮುಂದೆ ಹೋಗ್ತಾ ಇದೆ. ಎಷ್ಟು ಹೀನಾಯಮಾನವಾದಂತ ಜನ. ಈ ವೇದಿಕೆಗಳಲ್ಲಿ ತಾವೆಲ್ಲರೂ ಕೂಡ ಬೇಗ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಇಲ್ಲಿದೆಲ್ಲ ಕುಲುಷಿತ ಆಗ್ಬಿಟ್ರು ಎಲ್ಲರೂ ಕೂಡ. ಈ 3000 ವರ್ಷಗಳಿಂದ ಹಾಕ್ಬಿಟ್ಟಿದ್ರೆ ಇವ್ರ ತಲೆಗೆ ಹೃದಯಕ್ಕೆ ಹಾಕ್ಬಿಟ್ಟಿದ್ರು, ಆಚೆ ಬರ್ಲಿಕ್ಕೆ ಒತ್ತಾಡ್ತಾ ಇದ್ದಾರೆ. ನಾನು ಹೇಳಿದೆ ಒಂದ್ಸಲ ವೇದಿಕೆಯಲ್ಲಿ, ಸರ್ 3000 ವರ್ಷಗಳಿಂದ ಈ ಶರ್ಟ್ ಅನ್ನು ಹಾಕೊಂಡಿದ್ದೀವಿ, ಇದು ಗಲೀಜ್ ಶರ್ಟ್ ಅಂತ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ಈ ಪ್ಯಾಂಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಮತ್ತೆ ಇದನ್ನ ಹಾಕೊಂಡ್ರೆ ನಿಮ್ಮ ಏನನ್ಬೇಕು ನಾವು ಈ ಭೂಮಿ ಮೇಲೆ. ಬಾಬಾ ಸಾಹೇಬ್ ರೈಮಂಡ್ ಬಟ್ಟೆ ಕೊಡ್ಸಿದ್ದಾರೆ ನಮಗೆ. ಒಂದ್ಸಲ ಹೇಳಿದ್ರು, ರೈಮಂಡ್ ಬಟ್ಟೆ ಶುದ್ಧ ಬಟ್ಟೆ ಕೊಟ್ಟು ಹೊಲ್ಸ್ಕೊಂಡಿದ್ದಾರೆ ನಮ್ಗೆ, ಯಾಕೆ ಕೊಡಿ ಅಂತ. ಇಲ್ಲ, ಈ 3000 ವರ್ಷಗಳಿಂದ ನಮ್ಮನ್ನ ಎಲ್ಲಿಡ್ಬೇಕು? ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗಿಂತ ಅತಿ ಹೀನಾಯ ನೋಡ್ತಾ ಇದ್ದಾರೆ ಈ ಮನುಷ್ಯನ ಈ ಶರ್ಟ್ನ. ಈ ಶರ್ಟ್ ಹಾಕೊಂಡ್ರೆ ನಿಮ್ಮ ನೀವು ನಾವು ಬಾರ್ಡರ್ ಇರ್ತಕ್ಕಂಥವ್ರು. ನನಗೆ ಎಷ್ಟು ದುಃಖ ಆಗುತ್ತೆ ಅಂದ್ರೆ, ಬಂಧುಗಳೇ, ನಾವು ಬುದ್ಧಿಜೀವಿಗಳು ಅಂತ ಹೇಳಿ ನಮ್ಮ ಸುಭಾಷ್ ಅವರು, ನಾವು ನಮ್ಮ ಮನೆಯವರು ಎಲ್ಲರೂ ಕೂಡ ಹೋಗಿದ್ವಿ. ಅವ್ರ IAS retire ಆಗಿದ್ದಾರೆ, ಮಹಾರಾಷ್ಟ್ರಕ್ಕೆ ಹೇಳಿದ್ರು. ಆಯಮ್ಮನ ಬಂದು ಹೇಳಿದ್ರು, ಆಯಮ್ಮನಿಗೆ ಸರಿಯಾಗಿ ಶುಗರ್ ಪಾಪ ಎಷ್ಟು ಒದ್ದಾಡ್ತಾ ಇದ್ದಾಳೆ ಅಮ್ಮ ಅಂತ ಹೇಳಿದ್ರೆ, ಸಾವು ನೋವು ಅದ್ರ ಮಧ್ಯೆ ಒದ್ದಾಡ್ತಾ ಇದ್ದಾಳೆ. ಈಗ ಏನಾದ್ರೆ ಆಯಮ್ಮನು, ನಾನು ತಮ್ಮ ಕೆಲಸವನ್ನ ಮಾಡ್ಬೇಕು, ನಾನು ತಮ್ಮ ಕೆಲಸ ಮಾಡ್ಬೇಕು ಅಂತೇಳಿ. ನಾವಿಬ್ಬರು ಭೇಟಿ ಮಾಡಿದ್ವಿ ಒಂದ್ 2-3 ತಿಂಗಳ ಹಿಂದೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಈ ಶರ್ಟ್ನ ನೀವು ಇನ್ನೂ ಇಟ್ಕೊಂಡಿದ್ರೆ ನಿಮ್ಮಷ್ಟು ಇನ್ನು ಹೇಳ್ಬಾರ್ದು ಆ ಪದಗಳನ್ನ. ಈ ಭೂಮಿ ಮೇಲೆ ಇನ್ಯಾರು ಕೂಡ ಇರಲ್ಲ. ಇನ್ನು ನೀವು ಎಲ್ಲಿವರೆಗೂ ಆ ಶರ್ಟ್ನ ಹಾಕೊಂಡಿದ್ರು ಅಲ್ಲಿವರೆಗೂ ಕೂಡ ಸಫರ್ ಆಗ್ಬೇಕಾಗ್ತದೆ. ಯಾಕೆ ಇದನ್ನ ಹೇಳಿದ್ರು ಅಂದ್ರೆ, ಜನಪರ ವೇದಿಕೆಯ ಮುಖಾಂತರ ಅಷ್ಟು ವಿಷಯಗಳನ್ನ ನಮ್ಗೆ ತಿಳಿಸ್ಕೊಡ್ತಾ ಇದಾರೆ. ಇಷ್ಟು ಶಕ್ತಿ ನಮ್ಗೆ ಬರ್ಬೇಕಾದ್ರೆ ಇದೆಲ್ಲ ಯಾವ ಕಾರಣ ಅಂತ ಹೇಳಿದ್ರೆ ಜನಪರ ವೇದಿಕೆ. ಧೈರ್ಯದಿಂದ ಮಾತಾಡ್ತಾ ಇದೀವಿ ಅಂದ್ರೆ ಎಷ್ಟೋ ಓದಿರ್ತೀವಿ, ಓದಿರ್ತೇವೆ ನಾವು. ಲಾಸ್ಟ್ ನಿಲ್ಸ್ಬಿಡ್ತೀನಿ. ನಮ್ಮ ಸುಭಾಷ್ ಅವರು ಮಾತಾಡೋದು, ನಾವು ಅಲ್ಲಿ ಇಲ್ಲಿ ಭಾಷಣ ಕೊಡೋದು ಬೇಡ, ಊರುಗಳ ಕಡೆ ಹೋಗೋಣ ಅಂತ. ನಾವ್ ಒಂಥರ ಧಾರವಾಡ ಹೋಗ್ತೀವಿ ಯಾವ್ದೋ ಒಂದು ಹಳ್ಳಿಗೆ, ಆ ಊರಲ್ಲಿ ಬುದ್ಧಿಸ್ಟ್ಗಳಿದ್ದಾರೆ, ಗೊತ್ತೇ ಇಲ್ಲ ನಮ್ಗೆ. ನಾವೇ ಇಬ್ರು ಇವರೇ ಕೇಳಿದ್ರು, ಹೆಂಗೆ ನೀವು ಬುದ್ಧಿಸ್ಟ್ ಹಾಕ್ಬಿಟ್ಟು ಅಂತ ಹೇಳಿದ್ರೆ, ಇಲ್ಲೇ ಬಂದಿದ್ರೆ ಗಂಗಪ್ಪ ಅಂತ, ಮಹೇಶ್ ಅಂತ ಇಲ್ಲೇ ಇದ್ದಾರೆ ಒಬ್ರು. ಅವ್ರು ಹೇಳಿದ್ರು, ಸರ್ ನಾವು ನೋಡ್ತಾ ಇದ್ವಿ, ಈ ಪೇಪರ್ ನೋಡ್ತಾ ಇದ್ವಿ, ಈ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ವಿ, ನಮ್ಗೆ ಯಾವುದು ಬೇಡ, ಬಾಬಾ ಸಾಹೇಬ್ ಹೇಳಿದ್ರೆ ಸತ್ಯ ಅಂತ ಹೇಳಿ ನಾವು ಬನ್ನಿ. ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಷಯಗಳಾಗ್ತವೆ. ಇಷ್ಟೇ ಕೊನೆಯದಾಗಿ ಹೇಳೋದು, ಧಮ್ಮ ಒಂದೇ ಅಲ್ಟಿಮೇಟ್ ನಮಗೆ, ಬಾಬಾ ಸಾಹೇಬ್ ಒಂದೇ ನಮ್ಗೆ ಅಂತಿಮವಾಗಿ. ಈ ಎರಡನ್ನ ಬಿಟ್ಟು ನಾವು ಬರ್ತಿದ್ರೆ ನಾವು ಮನುಷ್ಯರೇ ಇಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಜನಪರ ವೇದಿಕೆ ಎಲ್ಲ ಮುಖಂಡರು ನೋಡ್ತಾ ಇದ್ರೆ, ಅಲ್ಲಿ ಆ ಜನಪರ ವೇದಿಕೆಯಲ್ಲಿ ಫೋಟೋ ನೋಡ್ತಾ ಇದ್ರೆ ಒಂಥರ, ಇಲ್ಲಿ ನೀವು ಲೈವ್ ನೋಡ್ತಾ ಇದ್ರೆ ಇನ್ನೊಂಥರ. ನಮ್ ಚಂದ್ರಬಾಬು ಆದ್ರೆ ಕಡಲು ಕಾಣಿಸ್ತಾ ಇದ್ರು, ಇಲ್ಲಿ ನೋಡಿದ್ರೆ ನಾನು ಅನ್ಕೊಂಡೆ ಬಹಳ ಸಂತೋಷ ಆಯ್ತು. ಇದನ್ನೆಲ್ಲ ಕೂಡ ಆರ್ಗನೈಸ್ ಮಾಡಿದಂತ ಪ್ರತಿಯೊಬ್ಬರಿಗೂ ಕೂಡ, ಅದರಲ್ಲಿ ಕೂಡ ಮಹಾದೇವ ಮೂವೀಸ್ ನಲ್ಲಿ ಕೂಡ ನಾವು ಅವರು ಚೂಡಾಮಣಿ ಮಾಡೋದು ಕೂಡ ನೋಡ್ತಾ ಇದ್ವಿ ಎಲ್ಲರಿಗೂ ಕೂಡ. ಈ ಸಲ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಸೌತ್ ಕಡೆ, ಅದರಲ್ಲಿ ಕೂಡ ಕೋಲಾರ ಜಿಲ್ಲೆ ಕೂಡ ಸ್ವಲ್ಪ ಅಲ್ಲಿ, ಯಾಕಂದ್ರೆ ಹೇಳ್ಕೊಳ್ಳೋಕೆ ಸಸಾರಾಮ್ ಡಿಸ್ಟ್ರಿಕ್ಟ್ ಬಿಟ್ಟರೆ Kolar which is one of the most leading schedule caste constituency of the India ಅಂತ ಹೇಳ್ಕೊಳ್ಳೋದು.
ಕಳ್ಳರು ಜಾಸ್ತಿ ಇದರಲ್ಲಿ. ತಾವು ಒಂದ್ಸಲ ಆ ಕಡೆ ಬಂದ್ರೆ ನಾವೆಲ್ಲರೂ ಕೂಡ ತಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾ, ಈ ವೇದಿಕೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ತಾವೆಲ್ಲರೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.